ಸಂವಿಧಾನ ಅಂಗೀಕಾರದ ಎಪ್ಪತ್ತೈದನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಲೋಕಸಭೆಯ ವಿಶೇಷ ಕಲಾಪದ ಎರಡನೇ ದಿನವಾದ ಇಂದು ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಆರಂಭಿಕ ಭಾಷಣ ಮಾಡಿದರು. ಭಾರತದಲ್ಲಿ ಎಲ್ಲ ನಾಗರಿಕರಿಗೆ ಸಮಾನ ಅವಕಾಶ ಹಾಗೂ ಮತದಾನದ ಹಕ್ಕನ್ನು ಸಾವಿರದ ಒಂಬೈನೂರ ನಲವತ್ತೇಳರಿಂದಲೇ ನೀಡಿರುವುದು ಜಗತ್ತಿನಲ್ಲೇ ಅತ್ಯುತ್ತಮ ಮಾದರಿಯಾಗಿದೆ. ಅಮೆರಿಕಾದಲ್ಲಿ ಶ್ವೇತವರ್ಣೀಯೇತರರಿಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮತದಾನದ ಹಕ್ಕು ನೀಡಲಾಯಿತು. ಫ್ರಾನ್ಸ್ನಲ್ಲಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಹಾಗೂ ಇಂಗ್ಲೆಂಡ್ನಲ್ಲಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಈ ಹಕ್ಕು ನೀಡಲಾಗಿತ್ತು. ಕೆನಡಾದಲ್ಲಿ ಸಾವಿರದ ಒಂಬೈನೂರ ಅರವತ್ತರಲ್ಲಿ ವರ್ಣಭೇದ ನೀತಿ ವಿರುದ್ಧ ನೀತಿ ರೂಪಿಸಲಾಗಿತ್ತು ಎಂದು ಕಿರಣ್ ರಿಜಿಜು ಹೇಳಿದರು. ಜಾಗತಿಕ ವರದಿ ಅನುಸಾರ ಯುರೋಪ್ ಒಕ್ಕೂಟದಲ್ಲಿ ಶೇಕಡಾ ನಲವತ್ತೆಂಟರಷ್ಟು ಜನರು ಧಾರ್ಮಿಕ ಪಕ್ಷಪಾತಕ್ಕೆ ಒಳಗಾಗಿದ್ದಾರೆ. ಆದರೆ ಭಾರತದಲ್ಲಿ ಅಲ್ಪಸಂಖ್ಯಾತರು ಸೇರಿದಂತೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ನೀಡಲಾಗಿದ್ದು ಯಾವುದೇ ಪಕ್ಷಪಾತ ಮಾಡಿಲ್ಲ ಎಂದರು. ಸಂವಿಧಾನದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಮಾನ ಅವಕಾಶ ಮತ್ತು ಸಾಮಾಜಿಕ ನ್ಯಾಯ ತತ್ವಕ್ಕೆ ಒತ್ತು ನೀಡಿದ್ದು, ಐತಿಹಾಸಿಕವಾಗಿ ಅನ್ಯಾಯಕ್ಕೆ ಒಳಗಾದ ಜನರಿಗೆ ಮೀಸಲಾತಿಯ ಸೌಲಭ್ಯ ಕಲ್ಪಿಸಿದ್ದಾರೆ. ಆದರೆ ಅವರು ಯಾವುದೇ ಧರ್ಮದ ವಿರುದ್ಧ ಟೀಕೆ ಮಾಡಿಲ್ಲ. ಅವರು ಬೌದ್ಧ ಧರ್ಮ ಸ್ವೀಕರಿಸಿದ ನಂತರ ಅವರ ಹೇಳಿಕೆಗಳನ್ನು ಕೆಲವರು ತಪ್ಪು ವ್ಯಾಖ್ಯಾನ ಮಾಡಿದ್ದಾರೆ ಎಂದು ಸಚಿವರು ತಿಳಿಸಿದರು.
बहुत बारीकी से जब संविधान का रचना हो रही थी उस समय बैकवर्ड टर्म को किस तरीके से उन्होंने इस्तेमाल किया है। ये principle of opportunity and role of reservation were given foremost importance while addressing historical injustice done against the marginalized communities. और कभी भी बाबा साहब भीमराव अंबेडकर ने किसी धर्म के खिलाफ कभी उन्होंने नहीं कहा। हिंदू समाज में कुछ प्रैक्टिसेस, छुआछूत का जो व्यवस्था था उसका खिलाफ संघर्ष किया। बाद में कुछ लोगों ने बाबा साहब तो जब उन्होंने दीक्षा लिया चौदह अक्टूबर को, उसके उसके ज्यादा दिन बाद वो नहीं रहे हमारे बीच में, तो पूरा बात उन्होंने नहीं बता पाया देश में घूम घूम करके, क्योंकि उस समय सोशल मीडिया नहीं था, टेलीविजन नहीं था, उसका बात पूरा पहुंचा नहीं पाया। मैंने बहुत डीप रिसर्च किया है। बाबा साहब ने जो कह के गया उसको बाद में कुछ लोगों ने मिस इंटरप्रेट करने का शुरू किया और कहा कि बाबा साहब भीमराव अंबेडकर ने हिंदू धर्म छोड़ा है, इसलिए हिंदू धर्म के खिलाफ लड़ाई करना है। ऐसा बाबा साहब ने कभी नहीं कहा।